ಎಲ್ರಿಗೂ ನಮಸ್ಕಾರ ರೀ. ನಾನು Shruti. ನಾವಿವಾಗ ಮಾಡ್ತಾ ಇರೋದು ಹೆಲ್ದಿಯಾದ, ಟೇಸ್ಟಿಯಾದ, ಸೂಪರ್ ರುಚಿಯಾಗಿರುವಂತಹ ಅವಲಕ್ಕಿ ಮಾಡ್ಲಿಕ್ಕತ್ತೀವಿ. ಇದು ತುಂಬಾ ಫಾಸ್ಟಾಗಿ ಮಾಡುವಂತಹ ಒಂದು ಅವಲಕ್ಕಿ ರೆಸಿಪಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಗೊತ್ತಾಗುತ್ತೆ. ಸೇಮ್ ಬಾಳ್ಗೆ ಇಟ್ಟು ಎಣ್ಣೆ ಹಾಕಿ ಅದರಲ್ಲಿ ಸಾಸ್ವೆ, ಜೀರಿಗೆ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಶೇಂಗಾ. ಶೇಂಗಾ ಸ್ವಲ್ಪ ಜಾಸ್ತಿ ಇದ್ದರೆ ತುಂಬ ರುಚಿಯಾಗಿರುತ್ತೆ. ಹಾಗೆ ಅರಿಶಿನ ಇದನ್ನೆಲ್ಲನೂ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ. ಆಮೇಲೆ ಇದಕ್ಕೆ ಹಸಿ ಕೊಬ್ಬರಿ ಇದ್ದರೆ ಅಂತೂ ಇನ್ನೂ ರುಚಿಯಾಗಿರುತ್ತೆ. ಹಸಿ ಕೊಬ್ಬರಿನ ತುರಿದು ನಾವು ಇದರಲ್ಲಿ ಮೇಲೆ ಹಾಕಬೇಕು, ಒಗ್ಗರಣೆ ಒಳಗೆ ಹಾಕಬಾರ್ದು. ಆಮೇಲೆ ಲಾಸ್ಟಿಗೆ ನಾವು ಏನು ಅವಲಕ್ಕಿನ ಹಾಕ್ತೀವಲ್ಲ, ಎಲ್ಲ ಕಲಿಸಾದ್ಮೇಲೆ ಮೇಲೆ ಹಸಿ ಕೊಬ್ಬರಿ ಹಾಕಬೇಕು, ತುಂಬಾ ರುಚಿಯಾಗಿರುತ್ತೆ. ಆಮೇಲೆ ಇಲ್ಲಿ ನಾವು ಅವಲಕ್ಕಿನ ತಗೊಂಡು ಸ್ವಲ್ಪ ನೀರು ಗೊಜ್ಜಬೇಕಾಗುತ್ತೆ. ತುಂಬ ನೀರು ಹಾಕಿ ತೋಸಿ ಮಾಡಿ ಮಾಡಬಾರ್ದು, ನೀರು ಸ್ವಲ್ಪ ಚಿಮ್ಕಿಸ್ಬೇಕು. ಅದಾದ ನಂತರ ನಾವು ಏನು ಒಗ್ಗರಣೆ ಮಾಡಿಟ್ಟಿದ್ವಲ್ಲ, ಆ ಒಗ್ಗರಣೆನ ಇದಕ್ಕೆ ಹಾಕಿ ಕೈಯಿಂದ ಈ ಥರ ಮಾಡಿಬಿಡಬೇಕು. ನೋಡಿ ಏನು ರುಚಿಯಾಗಿರುತ್ತೆ, ಮತ್ತೆ ಮತ್ತೆ ತಿನ್ನಬೇಕು ಅನ್ನಿಸುತ್ತೆ. ಸೂಪರ್ ಟೇಸ್ಟಿಯಾಗಿರುತ್ತೆ. ಚಿಕ್ಕ ಮಕ್ಕಳು ಕೂಡ ತಿಂತಾರೆ, ಬೇಗ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. Thank you.